ಅಣ್ಣ, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ಸರ್ ನೋಡ್ತೀವಿ ಸರ್.
ಏನ್ ಅನಿಸ್ತಾ ಇದೆ ಈ ಸಾರಿ ಬಿಗ್ ಬಾಸ್?
Gillinata ಅವರು ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ, ನಮಗೆ ಬಹಳ ಖುಷಿ ಆಯ್ತು. 5 ಜನ ಬಂದ್ರು, 5 ಜನಕ್ಕೂ ಒಬ್ನೇ ಮೇಯಿಸ್ತಾವ್ನಿ ಅಂದ್ರೆ ಎಷ್ಟು ಖುಷಿ ಇರ್ಬೇಕು ಅನ್ನೋದು ನಾವೇ ಯೋಚನೆ ಮಾಡ್ಬೇಕು ಅಲ್ವರಾ?
ನಮ್ದವರು ಚನ್ನಪಟ್ಟಣ.
ನಮ್ದು ಚನ್ನಪಟ್ಟಣ ಸರ್. ಹೌದು, ನಮ್ಮ ಮಳವಳ್ಳಿ ಹುಡುಗ, ಮಂಡ್ಯ ತಾಲೂಕು.
ಓಕೆ. ನಿಮ್ ಕಡೆಯವರು?
ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು. ಅವ್ರು ಮದ್ದೂರು, ಚನ್ನಪಟ್ಟಣ ತಾಲೂಕು.
ಮದ್ದೂರಾ?
ನಾವು ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ ಸರ್.
ಅಂದ್ರೆ ಹೊರಗಡೆ ಏನ್ ಭಾಷೆ ಇದೆ, ಊರ್ ಭಾಷೆ ಏನಿದೆ, ಅದನ್ನೇ ಕ್ಯಾರಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹೌದು, ಹೌದು, ಸೇಮ್ ಅದೇನೆ. ತುಂಬಾ ಅದೇ ಮಾತು, ಅದೇ ವರ್ಷೆ, ಸೇಮ್ ಹಳ್ಳಿಲಿ ಏನ್ ಮಾತಾಡ್ತಾರೆ ಅದೇ ಮಾತಾಡ್ಕೊಂಡು ಚೆನ್ನಾಗಿ ನಡ್ಸ್ಕೊಯ್ತಾ ಇದಾರೆ.
ಅಂದ್ರೆ ತುಂಬಾ ಜನ ಹೇಳೋದು ಇಲ್ಲ ಇದು ನಾಟಕ.
ಇಲ್ಲ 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 ಇಲ್ಲ.
ಅಂದ್ರೆ ಈಗ ಬಿಗ್ ಬಾಸ್ ನ ಗೆಲ್ಲೋಕೆ ಸಿಂಪತಿಗೋಸ್ಕರ ಮಾಡ್ತಾನೆ ಅಂತ.
ಇಲ್ಲ ಇಲ್ಲ ಅಣ್ಣ, ಅವ್ನ ಆಟ ಅವ್ನ ಆಡ್ಕೊಂಡು ಹೋಯ್ತಾವನೆ. ಒಟ್ನಲ್ಲಿ ಆಕ್ಟಿಂಗ್ ಚೆನ್ನಾಗ್ ಮಾಡ್ತಾವನೆ. ಈಗ ಬಂದವ್ರೆಲ್ಲಾರು ನಗಿಸ್ತಾವನೆ. ಈಗ ಅವನು ಟಿವಿ ಬೆಳಗ್ಗೆ 9:30 ಟಿವಿ ಹಾಕ್ತು ಅಂದ್ರೆ ಅವ್ನ್ ಬರ್ಲಿ ಅಂತಾನೆ ಕಾಯ್ತಾ ಇರ್ತಾರೆ. ತೋರ್ಸುದೇ ಅವನ್ನ, ಇನ್ಯಾರು ತೋರಿಸ್ತಾ ಇದಾರೆ ಅಲ್ಲಿ? ಅವನೇ ಆಡ್ಬೇಕು, ಅವನೇ ಚೆನ್ನಾಗ್ ಆಡ್ತಾವನೆ. ಬೈಸ್ಕೊಂಡ್ರು ಅವನೇ, ನಗ್ಸುದ್ರು ಅವನೇ, ಬೇಜಾರ್ ಮಾಡ್ಕೊಂಡ್ರು ಅವನೇ. ಬೇಜಾರು ಮಾಡಲ್ಲ, ಬೇಜಾರ್ ಮಾಡ್ತಾರೆ ಅನ್ಕೋಬೋದು ಜನ, ಆದ್ರೆ ಬಟ್ ಅವನು ಚೆನ್ನಾಗ್ ಆಡ್ತಾವನೆ ಸರ್. ತುಂಬಾ ಖುಷಿ.
ಅಂದ್ರೆ ಈಗ 5 ಜನ ಏನ್ ಬಂದಿದಾರಲ್ಲ, ಅವ್ರು ಗಿಲ್ಲಿನ ಟಾರ್ಗೆಟ್ ಮಾಡಿದಾರೆ ಅಂತ ಅನ್ಸುತ್ತಾ?
ನನ್ ಪ್ರಕಾರ ಅದು ಆಟ ಹೊರಗಡೆಯಿಂದ ಕಳ್ಸಿರ್ಬೋದೇನೋ ಒಳಕ್ಕೆ, ಹೀಗೆ ಮಾಡಿ ಅಂತ.
ಹೀಗೆ ಮಾಡಿ ಅಂತ,
ಅವನು ಅವ್ರಿಗೆ ಹೆಚ್ಚಿನ, ಅವ್ರು ಎಲ್ಲದಕ್ಕಿಂತ ಹೆಚ್ಚಾಗಿ ಅವನೇ ಆಡಿಸ್ತಾವನಲ್ಲ ಅವ್ರನ್ನ.
ಅಂದ್ರೆ ಈಗ
ಇಲ್ಲಿ ಹೇಳ್ಕೊಟ್ಟು ಕಳ್ಸವ್ರೆ, ಅವ್ನು ಹೇಳ್ದೇನೆ ಮಾಡ್ತಾವನ ಅವ್ರಿಗೆ.
ಇಲ್ಲಿ ಬಿಟ್ಟಿ ಊಟ ಮಾಡಕ್ ಬಂದಿದ್ದೀರಾ ಅನ್ನೋದು, ನಿಮ್ಗೆ ಎಷ್ಟನೇ ಮದುವೆ ಅನ್ನೋದು, ಇದು ಸರಿ ಅನ್ಸುತ್ತಾ ಅಂತ?
ಅದು ಅವನೇನೋ ತಮಾಷೆಗೆ ಹೇಳಿದಾನೆ ಅರ್ಥ ಹೊರತು ಸೀರಿಯಸ್ ಆಗಿ ಮಂಜಣ್ಣಂಗೆ ಅದನ್ನ ಹೇಳಿಲ್ಲ ಅಂತ ನನ್ನ ಅನಿಸಿಕೆ ಸರ್.
ಓಕೆ, ಅದನ್ನ ತಮಾಷೆಯಾಗಿ ತಗೋಬೇಕು ಅಂತ.
ಹೌದು. ಈಗ ಸೀರಿಯಸ್ ಆಗಿ ತಗೊಬಿಟ್ರೆ ಪಾಪ ಅವ್ರ ಪ್ರಾಬ್ಲಮ್ ಆಗಲ್ವಾ? ಅದ್ ತಮಾಷೆಗೆ ಹೇಳವ್ನಿ ಅಂತ ಅವನು ನಾನು ಅನ್ಕೊಂಡಿದ್ದೀನಿ ಸರ್ ಅಷ್ಟೇ.
ಇನ್ನು ಅಣ್ಣ, ಮೋಕ್ಷಿತ ಒಂದ್ ಮಾತು ಹೇಳದ್ಲು, ಇಲ್ಲಿರೋರ ಒಬ್ಬರನ್ನ ನಾನು ಹೊರಗಡೆ ಕರ್ಕೊಂಡು ಹೋಗ್ತೀವಿ, ಐದ್ ಜನನು ಒಬ್ಬರನ್ನ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದಾಳೆ. ಏನ್ ಗಿಲ್ಲಿನ ಏನಾದ್ರು ಟಾರ್ಗೆಟ್ ಮಾಡಿದಾರ?
ಸಾಧ್ಯನೇ ಇಲ್ಲ ಸರ್. ಅಶ್ವಿನಿ ಮೇಡಮ್ ಗಿಲ್ಲಿನ ಯಾವ್ದೇ ಕಾರಣಕ್ಕೂ ಕರ್ಕೊ ಹೋಗಲ್ಲ. ಅವ್ರಿಬ್ರಿಲ್ಲ ಅಂದ್ರೆ ಅಲ್ಲಿ ಬಿಗ್ ಬಾಸ್ ಇಲ್ಲ. ಅಶ್ವಿನಿ ಮೇಡಮು, ರಕ್ಷಿತಾ, ರಘುವಣ ಎಲ್ಲಾರು ಇರ್ಬೇಕು. ಅವ್ರ 4 ಜನ, ಆಮೇಲೆ ಕಾವ್ಯ ಅವ್ರು ಇರ್ಲೇಬೇಕು. ಇನ್ನು ಮಿಕ್ತವ್ರೆಲ್ಲ ನಮ್ಗೆ ಅಷ್ಟಕ್ಕಷ್ಟೇ ಸರ್, ಏನಂತ ಕಾಣಿಸ್ತಾ ಇಲ್ಲ ಅಲ್ಲಿ.
ಈ ವಾರ ಗಿಲ್ಲಿ ಅವ್ರ ಮಾತ್ ಜಾಸ್ತಿ ಆಯ್ತಾ ಮನೆಯಲ್ಲಿ?
ಮಾಡ್ಬೇಕು ಸರ್, ಮಾಡಿದ್ರೆ ಅಲ್ವೇ ಎಂಟರ್ಟೈನ್ಮೆಂಟ್. ಅದು ಜನ ನೋಡೋಕೆ ಖುಷಿ ಪಡೋದು ಅದೇ ತಾನೇ ಇಂಪಾರ್ಟೆಂಟ್.
ಜಾಸ್ತಿ ಮಾಡಿದ್ರೆ
ಸುಮ್ಮನ್ ಕೂತಿದ್ರೆ ಏನ್ ಬಂದದು?
ವೈಯಕ್ತಿಕ ವಿಚಾರಗಳನ್ನ ಜಾಸ್ತಿ ತಗೊಂಡ್ರ ಅಂತ
ತಗೋಬೇಕು. ತಗೊಂಡು ಪ್ರಥಮ ಆಡದೆ, ಪ್ರಥಮ ಹೆಂಗ್ ಆಡ್ತಾ ಇದ್ದಾನೆ ಅದಕ್ಕಿಂತ ಹೆಚ್ಚಾಗಿ ಗಿಲ್ಲಿ ಆಡ್ತಾ ಇದಾರೆ ಸರ್.
ಯಾಕಂದ್ರೆ ಮಂಜುನಾಥ್ ಅವರ ವೈಫ್, ಫ್ಯೂಚರ್ ವೈಫ್ ಅವ್ರು ಆಚೆಯಿಂದ ರಿಯಾಕ್ಟ್ ಮಾಡಿದಾರೆ.
ಅದನ್ನ ಯಾವ್ದೇ ಕಾರಣಕ್ಕೂ ತಗೋಲ್ರು. ಅವ್ನ್ ತಮಾಷೆಗೆ ಹೇಳೋನಿ, ಅದು ತಮಾಷೆಗೆ ಬಂದದೆ, ತಮಾಷೆಗೆ ಹೋಯ್ತದ ಅದು. ಯಾವ್ದೇ ಕಾರಣಕ್ಕೂ ಫ್ಯಾಮಿಲಿ ಮ್ಯಾಟರ್ನ ಸೀರಿಯಸ್ ಆಗಿ ಯಾವ್ದು ತಗೊಳಲ್ಲ. ಯಾಕೆ ತಗೋಬಿಡ್ತಾರೆ? ಅವ್ರು ಕಲಾವಿದ್ರು ತಾನೆ. ಕಲಾವಿದ್ರು ಏನ್ ಸರ್, ಏನ್ ಬೇಕಾದ್ರೂ ಮಾತಾಡ್ತಾರೆ. ಅದು ಅವ್ರ ಅದು ಕಲೆ. ಅವ್ರ ಕಲೆನ ಬೇರೆಯವ್ರನ್ನ ಇದ್ ಮಾಡ್ಕೊಳಕ್ಕಾಗತ್ತಾ? ನೀವ್ ಹೇಳಿ. ಸೀರಿಯಸ್ ಆಗಿ ಬರೋದೇ ಬೇರೆ, ಕಲೆನೇ ಬೇರೆ. ಈಗ ಮಂಜಣ್ಣ ಅವರೇ ಈಗ ಅವ್ರಿಗೆ ಎಲ್ಲ ಗಡ್ಡ ಬೋಳ್ಸಿ ಮತ್ತೆ ಕೆಂಪೇಗೌಡರು ಮಾಡ್ತಾ ಇರೋದು ಅದಕ್ಕೆ ಯೋಚನೆ ಮಾಡಿ.
ಬರ ಮಹೇಶ.
ಅವರಲ್ಲಿರೋ ಅಭಿಮಾನ ವಿಶ್ವಾಸಕ್ಕೋಸ್ಕರ ಪಕ್ಕ ಗ್ಯಾರಂಟಿ.
ಈ ವಾರದಿಂದ ಗಿಲ್ಲಿ ಬದಲಾಗ್ತಾರ ಅನ್ಸುತ್ತಾ ನಿಮ್ಗೆ?
ಏನಿಲ್ಲ ಸರ್, ಅದೇ ತರ ಆಡಿ ಅದೇ ತರ ಕಪ್ ಎತ್ಕೊಂಡು ಸೀದಾ ಮಂಡ್ಯಕ್ಕೆ ಹೋಯ್ತಾ ಇರ್ತಾರೆ ಅವರು.
ಕಪ್ ಎತ್ಕೊಂಡು ಹೋಗೋದೆ.
ಓ ಪಕ್ಕ.
ಪಕ್ಕ ನಮ್ಮೂರಲ್ಲೇ.
ನನಗೇನು ಅಶ್ವಿನಿ ಮೇಡಮ್ಗೂ ಗಿಲ್ಲಿಗೂ ಲಾಸ್ಟ್ ಅಲ್ಲಿ ಇಳಿಸ್ಬಿಟ್ಟು ಕಪ್ಪ ಗಿಲ್ಲಿ ಕೊಟ್ಬಿಟ್ಟು ಅಶ್ವಿನಿ ಮೇಡಮ್ ಟಾಟಾ ಮಾಡ್ತಾರೆ ಅಂತ.
ಈಗ ಅಶ್ವಿನಿ ಮೇಡಮ್ ಅವರು ಗಿಲ್ಲಿ ಮೇಲೆ ಮುಗಿ ಬೀಳ್ತಾರೆ, ನಿಮ್ಮೂರವರು ಏನ್ ಹೇಳ್ತೀರಾ?
ಏನಿಲ್ಲ ಸರ್, ಬೀಳಿ
ಏನಿಲ್ಲ ಸರ್, ಗಿಲ್ಲಿನೇ.
ಹೇಳಿ.
ಅವರೇ ಕರೆದಿ ಅವರೇ ಸಮಾಧಾನ ಮಾಡ್ಕೋತಾವ್ರೆ ಅಂತಂದ್ಮೇಲೆ ಗಿಲ್ಲಿ ಮೇಲೆ ಹೆಂಗ್ ಬೀಳ್ತಾರೆ ಸರ್ ಅದು ಹೇಳಿ? ಅಶ್ವಿನಿ ಮೇಡಮ್ ಅವರು ಒಳ್ಳೆಯವ್ರೆ, ಇಲ್ಲ ಅಂತಲ್ಲ, ಅವ್ರಿಗೆ ಕೋಪ ಜಾಸ್ತಿ, ಇವನ್ಗೆ ತಮಾಷೆ ಜಾಸ್ತಿ.
ಅವ್ರ ಕೋಪ ಜಾಸ್ತಿ, ಅವ್ರ ತಾಪ ಜಾಸ್ತಿ.
ಅಲ್ಲ, ನೆನ್ನೆ ಏನೋ ಒಳ್ಳೆಯವ್ರಾಗ್ಬಿಟ್ರ Ashwini gowda?
ಒಳ್ಳೆಯವರಾಗಿ ಪಕ್ಕದಲ್ಲಿ ಕುಂಡಿಸ್ಕೊಂಡ್ ಯಾಕೆ ಮತ್ತೆ ಅವ್ರನ್ನ ಬಾಯಿಲಿ ಕುತ್ಕೊಂತ ಯಾಕೆ ಕರೀತಾ ಇದ್ರು?
ಅವ್ರ ಕೋಪ ಜಾಸ್ತಿ, ಅವ್ರ ತಾಪ ಜಾಸ್ತಿ, ತಮಾಷೆ.
ಅಷ್ಟೇ, ಅವೆಲ್ಲ ಏನು ಮಾಡಕ್ಕಾಗಲ್ಲ. ಆಟ ಚೆನ್ನಾಗ್ ನಡೀತಾ ಇದೆ, ಹೇಳಿದ್ನಲ್ಲ.
ವಂಶದ ಕುಡಿ ಬಗ್ಗೆ ಏನ್ ಹೇಳ್ತೀರಾ?
ಒಂದ್ ಸೂತ್ ಪುಡಿ ಬಗ್ಗೆ ಅವಳು ಚೆನ್ನಾಗ್ ಆಟ ಆಡ್ತಾವಳೆ ಸರ್, ತುಂಬಾ ಒಳ್ಳೆ ಹುಡುಗಿ ಅದುವೇ. ಪಾಪ ಹುಡುಗಿ ಬಗ್ಗೆ ನಾವೇನು ಮಾತಾಡಕ್ಕಾಗಲ್ಲ. ಮಂಗಳೂರು ಹುಡುಗಿ, ರಘುವಣ್ಣನ ತುಂಬಾ ಮುದ್ದಿನ ಮಗಳು ಅಂತ ನಾವ್ ಹೇಳಕ್ ಇಷ್ಟಪಡ್ತೀವಣ್ಣ.
ಹೆಣ್ಮಕ್ಳು.
ಹೌದು
ಈಗ ಉತ್ತರ ಕರ್ನಾಟಕದಿಂದ ಮಾಳು ನಿಪನಾಳ್ ಅಂತ ಒಬ್ರು ಇದ್ದಾರೆ.
ಸರ್.
ಮಾಳು ನಿಪನಾಳ್ ಅವರು
ಮಾಳು ಬಗ್ಗೆ ಏನ್ ಹೇಳ್ತೀರಾ?
ಮಾಳು ಬಗ್ಗೆ ಅಣ್ಣ ನಾವೇನು ಹೇಳಕ್ಕಾಗಲ್ಲ ಅಣ್ಣ, ಮಾಡ್ತಾವ್ರೆ ಅವ್ರ ಪ್ರಯತ್ನ ಅವ್ರು ಪಡ್ತಾವ್ರೆ ಅಷ್ಟೇ.
ಎಲ್ಲಿ ಕಾಣಿಸ್ಕೋತಾ ಇದಾರೆ?
ಲೈಟಾಗೆ ನಾಲ್ಕೈದು ಜನ ಬಿಟ್ರೆ ಇನ್ ಯಾರು ಸರ್ ಆಟ ಆಡ್ತಾ ಇದಾರೆ ಅಲ್ಲಿ ನೀವ್ ಹೇಳಿ?
ಯಾರ್ಯಾರು ಸರ್?
ರಘುವಣ್ಣ, ಗಿಲ್ಲಿ, ಅಶ್ವಿನಿ ಮೇಡಮು, Rakshita, kavya.
ಅಶ್ವಿನಿ ಮೇಡಮ್
ಮತ್ತೆ ಇನ್ನೂ ಇದಾರೆ ಸರ್ 3-4 ಜನ.
ಅವ್ರ ಬಗ್ಗೆ ನಾನು ಹೇಳಕ್ಕಾಗಲ್ಲ ಸರ್, ಯಾಕೆ ಅಂತಂದ್ರೆ ಅವ್ರಿಗೆ ಇಂಟ್ರೆಸ್ಟ್.
ಇವ್ರದ್ದು ಇಂಟ್ರೆಸ್ಟ್ ಆಗಿ ಬರುತ್ತೆ ನಮ್ಗೆ.
ಈಗ ನಿಮ್ಮ ನೋಡ್ಬೇಕು ಅಂತ ನಮ್ಗೆ ಆಸೆ ಬಿದ್ರೆ ನೀವೇ ಬರ್ತೀರಿಲ್ಲ, ಮತ್ತೆ ಅವ್ರ ಯಾಕೆ ಬರ್ತಾ ಇಲ್ಲ?
ಇಂಟ್ರೆಸ್ಟ್
ಆಡ್ಬೇಕು,
ಕಾವ್ಯ ಮತ್ತೆ ಗಿಲ್ಲಿ
ಇಂಪ್ರೆಸ್ ಮಾಡ್ತಾರೆ ಅವರು ನಮ್ಮ
ಚೆನ್ನಾಗಿ ನಡೀತಾ ಇದೆ ಸರ್, ಒಳ್ಳೇದಾಗ್ಲಿ.
ಬೇರೆ.
ಈಚೆ ಕಡೆ ಬಂದ್ರೆ ಇನ್ನೂ ಒಳ್ಳೇದಾಗ್ಲಿ.
ಇಲ್ಲ, ಕಾವ್ಯ ಗಿಲ್ಲಿ ಲವ್ ಸ್ಟೋರಿ ಬಗ್ಗೆ ನಡೀರಿ.
ತುಂಬಾ ಚೆನ್ನಾಗದೆ ಸರ್, ಕಾಂಬಿನೇಷನ್ ಚೆನ್ನಾಗೈತೆ, ಮಾಡ್ಬೇಕು ಇಬ್ರುವೆ, ಹೊಂದಾಣಿಕೆ ಚೆನ್ನಾಗೈತೆ ಅಂತ ನಾವ್ ಆ ತರ ಅಲ್ಲ ಸರ್ ಹೇಳ್ತಾ ಇರೋದು.
ಹಾ, ಮಾಡ್ಬೇಕು ಸರ್, ನೀವೇನೋ ಮಾಡ್ಬೇಕು ಅಂತೀರಿ.
ಚೆನ್ನಾಗಿ ಆಕ್ಟಿಂಗ್ ಅಲ್ಲಿ ಮಾಡ್ಲಿ, ಹೊರಗಡೆ ಬಂದು ಚೆನ್ನಾಗಿರ್ಲಿ ಅಷ್ಟೇ ಸರ್.
ಅಲ್ಲ, ಅವಳು ಅಣ್ಣ ಅಣ್ಣ ಅಂತ ಕರೀತಾಳಲ್ಲ ಇವನ್ ಲವ್ ಮಾಡಕ್ ಹೋದ್ರೆ.
ಏನೋ ಈಗ ಹೇಳಕ್ ಆಗುದಿಲ್ಲ ಸರ್, ಯಾರ್ಯಾರ ಹಣೆ ಬರ್ದಿಲ್ಲ ಹೆಂಗ್ ಹೆಂಗಿದೆ. ಗಿಲ್ಲಿ ನಾಲ್ಕೈದು ಜನದ ಜೊತೆ ಹೆಂಗೆ ಆಟ ಆಡ್ದ, ಇವ್ರ ಜೊತೆ ಹಂಗೆ ಆಗ್ಬಿಟ್ಟು ಅವರು ಅಂದ್ರೆ ಕೆಲ್ಸ ಕಾಮಿಡಿಗೋಸ್ಕರ ಮಾಡ್ತಾ ಇದಾರೆ ಏನೋ, ಯಾರು ಗೊತ್ತೇಳಿ. ಒಟ್ಟೆ ಚೆನ್ನಾಗ್ ಮಾಡ್ತಾವ್ರ ಅವ್ರನ್ನ.
ಅದೊಂದು ಫಿಲಂ ಸ್ಟೈಲ್ ಬಂದೈತೆ.
ಆದ್ರೂ ಕಾವ್ಯ ಬೇಜಾರ್ ಮಾಡ್ಕೋದೇನೆ ಅವ್ರ ಜೊತೆಲಿ ಖುಷಿ ಖುಷಿಯಾಗಿ ಆಟ ಆಡ್ತಾವ್ರೆ ಸರ್ ಅಷ್ಟೇ.
ಹಾ, ಅಲ್ಲ, ಈಗ ನೀವೇನ್ ಹಂಗಂತ ಅಂದ್ರೆ, ಆದ್ರೆ ತುಂಬಾ ಜನ ಹೇಳ್ತಾರೆ ಒಂದೊಂದ್ ಪ್ರೋಗ್ರಾಮ್ಗೆ ಹೋದಾಗ್ಲೂ ಒಬ್ಬೊಬ್ಬ ಹುಡುಗಿನ ಹಿಡ್ಕೊಳ್ತಾನೆ ಅಂತ.
ಏ ಇಲ್ಲ ಸರ್, ಪಾಪ ಅವ್ನ್ ಕೆಲ್ಸ ಸರ್ ಅವಂದು, ಅವ್ನ್ ಕಾಮಿಡಿಗೋಸ್ಕರ ಆತರ ಮಾಡ್ತಾವ್ನೆ
ಇಲ್ಲ ಸರ್, ಅವೆಲ್ಲ ಕ್ರೇಜು, ಅವೆಲ್ಲ ಒಂದು ಕ್ರೇಜ್ ಅಣ್ಣ.
ಹಾ ಹಾ
ಅಷ್ಟೇ.
ಫಿಲಮ್ಗಳಲ್ಲಿ ನೋಡೋದು ನೀವು.
ಒಂದೊಂದು ಹೀರೋಗೆ.
ಹೌದು, ಮತ್ತೆ
ಹಾ, ಒಂದು ಕ್ರೇಜ್ ಅದೆಲ್ಲ. ಆ ಕ್ರೇಜು ಅದು ಯೂಸ್
ಏನೋ ಒಂದು ಅಂತ ಒಳ್ಳೆ ಹುಡುಗ ಮಂಡ್ಯ ಜಿಲ್ಲೆಯಲ್ಲಿ ಬಂದವನೆ ಅಂದ್ರೆ ಎಷ್ಟು ಖುಷಿ ಪಡ್ಬೇಕು ಹೇಳಿ.
ಅದು ನಮ್ಮೂರನ್ನೇ ಆಗ್ಬಿಟ್ಟು ನಾವು ಇಷ್ಟೊಂದು ಪ್ರೋತ್ಸಾಹ ಕೊಡ್ಲಿಲ್ಲ ಅಂದ್ರೆ ನಮ್
ಆಮೇಲೆ ಇನ್ನೊಂದು
ಈ ಚಾನಲ್ ನಂಬರ್ 1 ಆಗೋದಿಲ್ಲ ಸರ್ ಅವನಿಂದ,
ಬೆಲೆನೇ
ಎಸ್ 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 ಸತ್ಯ ಅದು.
ಅರ್ಥ ಮಾಡ್ಕೊಳ್ಳಿ. ಸೀಸನ್ ನಂಬರ್ 1 ಐತದ್ದು, ಚಾನಲ್ ನಂಬರ್ 1 ಆಗಿ ಓಟದಲ್ಲ. ಇನ್ನು ಅಂತ ಹುಡುಗನಿಗಿಂತ ಯಾರು ಬೇಕು ಕಾವಿನ್ಗೆ?
ಇವಾಗ ಅಂತ ನಿಮ್ ಗಿಲ್ಲಿ ಮೇಲೆ ಈ ಧ್ರುವಂತ ಒಂದು ಕಂಪ್ಲೇಂಟ್ ಮಾಡ್ತಾನೆ, ನೀನು ಬನಿಯನ್ ಹಾಕೊಂಡು ಬಡವ ಅಂತ ತೋರಿಸ್ಕೊಂಡು ಗೆಲ್ಲ ಕೊಟ್ಟಿದ್ಯಾ ಅಂತಾನೆ.
ಹಾ ಹೌದು, ಅವನ್ ಯಾರು ಸರ್?
ಅವ್ರ ಬಡವನೇ ಬಡವನೇ ಅವ್ನು.
ಶ್ರೀಮಂತನೇ, ಬಡವ ಸರ್ ಅವನು.
ನಾವು ಗೊತ್ತಲ್ಲ, ಪಕ್ಕನೇ ನಾವು
ಶ್ರೀಮಂತರ ಹೆಂಗಿದಾರೋ ಧ್ರುವಂತ ಅವರು, ಬಡವ ಹೆಂಗಿದಾನೆ ಗಿಲ್ಲಿ ನೀವೇ ಹೇಳಿ. ಅರ್ಥ ಐತ್ರೆ ಸರ್?
ಅವ್ರ ಮನೆ ಮಠ ನೋಡಿ.
ಶ್ರೀಮಂತರು ಯಾವ ರೀತಿ ಬಂದಿದ್ದಾರೆ ಧ್ರುವ ಅವರು, ಅವ್ರ ಬಟ್ಟೆ, ಅವ್ರ ಸ್ಟೈಲು ಅವರೆಲ್ಲ ನೀವೇ ನೋಡಿ. ಬಡವ ಅವ್ನ್ ಹೆಂಗ್ ಬಂದಿದ್ದಾನೋ ನಮ್ಮ ಹುಡುಗ.
ಈ ವಾರ ಮನೆಗೆ ಬಂದಿದಾರಲ್ಲ ಅತಿಥಿಗಳು, ಬೇಕಂತಲೇ ಗಿಲ್ಲಿ ಮೇಲೆ ಆ ರೀತಿ ಮಾಡ್ತಾ ಇದಾರಾ ನಿಮ್ ಪ್ರಕಾರ?
ಹೌದು ಸರ್, ಅವನು ಕರ್ಸಿರೋದೇ ಅವನಿಗೋಸ್ಕರ ಟಾರ್ಗೆಟ್ ಮಾಡೋಕವ್ರು.
ಅವನು ಅದೇ ತರ ಮಾಡ್ತಾವನಲ್ಲ, ಇಲ್ಲಿ ಹೇಳ್ ಕಳ್ಸವ್ರ, ಅವ್ನು ಹೇಳ್ದೇನೆ ಮಾಡ್ತಾವನಲ್ಲ ಎಲ್ಲಾರ್ಗು.
ಎಲ್ರು ಸುಮ್ನೆ ಇದ್ರೆ ಅವನೊಬ್ನೇ ರಿಯಾಕ್ಟ್ ಮಾಡ್ತಾರೆ.
ಹೌದು, ಈಗ ಅವ್ನಿಗೇನ್ ಹೇಳ್ಕೊಟ್ಟವ್ರೆ ಸಪ್ರೇಟ್ ಆಗಿ ಕರೆದ್ಬಿಟ್ಟು, ನೀನ್ ಮಾಡಪ್ಪ 5 ಜನ ಬರ್ತಾವ್ರೆ ಅಂತ.
ಈಗ 5 ಜನ ಒಂದ್ ಕಡೆ, ಗಿಲ್ಲಿ ಒಂದ್ ಕಡೆ ಆಗಿದೆ.
ಹೌದು, ಅವ್ನ ಟಾರ್ಗೆಟ್ ತುಂಬಾ ಚೆನ್ನಾಗಿದೆ, ಚೆನ್ನಾಗ್ ಆಡ್ತಾವನೆ, ಗೆಲ್ಲಿ ಗೆದ್ದು ಬರ್ಲಿ, ನಮ್ಮ ಹುಡ್ಗ ಒಳ್ಳೇದಾಗ್ಲಿ.
ಎಲ್ಲಿ ಎದ್ದು ಬರ್ಲಿ ನಮ್ಮ ಹುಡುಗ.
ಅಂದ್ರೆ ಗಿಲ್ಲಿ ಇಲ್ಲ ಅಂದ್ರೆ ಆ ಜಾಗದಲ್ಲಿ ಬೇರೆ ಯಾರಿದ್ರು ತಡ್ಕೊಳಕ್ ಆಗ್ತಾ ಇರ್ಲಿಲ್ವಾ?
ಅಶ್ವಿನಿ ಮೇಡಮ್ ಗಿಲ್ಲಿ ಹೊಂಟೋಯ್ತು ಅಂದ್ರೆ ಬಿಗ್ ಬಾಸ್ ಆಫ್ ಮಾಡ್ಬಿಟ್ಟು ಹೊಂಟೋಯ್ತಾರೆ, ತಗೊಳ್ಳಿ.
ಆಯ್ತಿರಲಿಲ್ಲ,
ಹೌದಾ?
ಮೊದ್ಲು ಆಗಿರ್ಲಿಲ್ಲ ಆ ರೇಂಜ್ ಅಲ್ಲಿ.
ತುಂಬಾ ಜನ ಗಿಲ್ಲಿ ಅಭಿಮಾನಿಗಳೆಲ್ಲ ಅಶ್ವಿನಿ ಮೇಡಮ್ ಬೈತಾರಲ್ಲ.
ಮಾತಾಡ್ ಮಾಮ.
ಸಾರ್, ಅವ್ರಿದ್ರೆ ಚಂದ ಅಂತ ನಮ್ಮ ಆಸೆ. ಯಾಕೆಂದ್ರೆ ಗಿಲ್ಲಿಗೆ ಅವರಿಂದಾನೇ ಒಂದ್ ಸ್ವಲ್ಪ ಮೇಲೆ ಹೋಗೋಕೆ ಚಾನ್ಸ್ ಸಿಕ್ಕಿರೋದು.
ಒಂದ್ ಬೆಲೆ ಇದೆ.
ಅವ್ರು ಇಲ್ಲ ಅಂತಂದ್ರೆ ಯಾರ ಜೊತೆ ಹೋಗಿ ಜಗಳ ಮಾಡುವ?
ಈಗ ಒಂದ್ ಸಿನಿಮಾ ಆದ್ಮೇಲೆ ವಿಲನ್ ಇರ್ಲೇಬೇಕು.
ಇರ್ಲೇಬೇಕು. ಅದು ಅಶ್ವಿನಿ ಮೇಡಮ್ ಅವರು ವಿಲನ್ ಆಗಿದ್ರು ಸೂಪರ್ ಅವಕ್ಕ.
ವಿಲನ್ ಎಷ್ಟು ಸ್ಟ್ರಾಂಗ್ ಇರ್ತಾನೆ ಅಷ್ಟು ಹೀರೋಗೆ ವ್ಯಾಲ್ಯೂ. ಹಾ, ಓಕೆ ಸರ್.
ಕೆಟ್ಟದಾಗ ಹೇಳ್ಬಾರ್ದು ಸರ್, ಗಿಲ್ಲಿ ಬರ್ಬೇಕು ಅಂದ್ರೆ ಅವಕ್ಕನೇ ಕಾರಣ.
ಹಾ,
ಈಗ ಗಿಲ್ಲಿ ಮನೆಯಿಂದ ಆಚೆ ಹೋದ್ರೆ ನೋಡ್ತೀರಾ ಇಲ್ವಾ ನೀವು?
ನಾವ್ ಗ್ಯಾರಂಟಿ ನೋಡೋದಿಲ್ಲ ಸ್ವಾಮಿ, ಬಿಗ್ ಬಾಸ್ ಇಲ್ಲ ಅದು ಆಫ್ ಮಾಡ್ಬಿಡ್ತೀವಿ, ನಮ್ಗೆ ಯಾಕದು?
ಹಾಕೋ ಹೊರಟಿ ಮನೆ ಮಲ್ಕತೀವಿ.
ಯಾಕೆ? ಬೇರೆ ಇದಾರೆ ಸರ್, ಬೇರೆ ತುಂಬಾ ಜನ ಇದಾರೆ.
ಚೆನ್ನಾಗಿರ್ಬೇಕು ನೋಡಿ ಸರ್.
ರಾತ್ರಿ ನೈಟ್ ಹೊಡೆದು ಬೆಳಿಗ್ಗೆ ಹೊಡ್ಸೋದು ನೋಡ್ತೀವಿ.
ಅವರು ಚೆನ್ನಾಗ್ ಆಟ ಆಡ್ತಾವ್ರೆ, ಆಡ್ಬೇಕು, ಮುಂದುವರಿಬೇಕು, ಒಳ್ಳೆ ಚಾನಲ್
ಅಲ್ಲ, ಸ್ವಲ್ಪ ಮಾತು ಈ ವಾರ ಸ್ವಲ್ಪ ಜಾಸ್ತಿ ಆಯ್ತೇನೋ.
ಆಗ್ಲಿ. ಆಟಿದ್ರೆ ಚಂದ ಅಲ್ವೇ ಸರ್ ನೋಡೋಕೆ? ಮಾತಿಲ್ಲ.
ಮಾತು
ಈಗ ಅವನ್ನೆಲ್ಲಾರು ಅಂತ ಸೈಲೆಂಟ್ ಆಗಿ ಕೂತಿದ್ರೆ ಅವ್ರು ಬಂದು ಏನ್ ಪ್ರಯೋಜನ ಆಯ್ತು
ಹಾ,
ನೀವ್ ಹೇಳಿ?
ಮಾತುಗಳು ಜಾಸ್ತಿ ಇದೆ ಬಿಗ್ ಬಾಸ್ ಅಲ್ಲಿ.
ಇವಾಗ ಗಿಲ್ಲಿ ಮಾತಾಡೋದಕ್ಕೆ ಒಂದ್ ಸ್ವಲ್ಪ ಅಲ್ಲಿ ಉರಿತಾ ಇದೆ ಬೆಂಕಿ. ಅವ್ರು ಹೇಳ್ದಂಗೆ ಇವ್ರು ಹೇಳ್ದಂಗೆ ಅವ್ರು ಸರ್ವರ್ ಮಾಡ್ಕೊಂಡು ನಾನು ಪಾಡ್ಕೊಂಡು ತಟ್ಟೆ ಹಿಡ್ಕೊಂಡು ನಿಂತಿದ್ರೆ ಅಲ್ಲಿ ಏನ್ ಸಿಕ್ತಿತ್ತು ನಿಮ್ಗೆ ಕಂಟೆಂಟ್? ನೀವ್ ಹೇಳಿ.
ಈಗ ಅಭಿ ಇದಾರೆ. ಅಭಿ ಅವರು ಈ ವಾರದ ಹೇಗಿತ್ತು?
ಕ್ಯಾಪ್ಟನ್ ಅವ್ರ ಪಾಪ ಅವ್ರ ಕರ್ತವ್ಯ, ಅವ್ರಿಗೆ ಅಷ್ಟೊಂದು ಐಡಿಯಾ ಇಲ್ಲ ಅಣ್ಣ.
ಅವ್ರ ಡ್ಯೂಟಿ ಅವ್ರಿಗೆ ಅವನು ಸಿಕ್ಕಲ್ಲ.
ಸಾರ್, ಅಶ್ವಿನಿ ಮೇಡಮು, ಗಿಲ್ಲಿ, ರಕ್ಷಿತಾ, ರಘುವಣ್ಣ, ಕಾವ್ಯ, ಈ 5 ಜನ ಚೆನ್ನಾಗ್ ಆಡ್ತಾವ್ರೆ, ಆಡ್ಲಿ ಅಷ್ಟೇ.
ಈ ಐದ್ ಜನ. ಹಾ.
ಅವ್ರು ಮಿಕ್ತವ್ರಿಗೆಲ್ಲ ಅಷ್ಟಕ್ಕಷ್ಟೇ, ಅವ್ರಿಗೇನ್ ಮಾಡ್ಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ.
ಆಮೇಲೆ ಅಲ್ಲ, ಈ ವಾರ ಧನುಷ್ ಅವ್ರು ಕ್ಯಾಪ್ಟನ್ ಆಗಿದ್ದಾರೆ, ಏನ್ ಅನ್ಸುತ್ತಣ್ಣ?
ಒಳ್ಳೇದಾಗ್ಲಿ.
ಹಾ.
ಮಾಮೂಲಿ ಮಾಡೋದು ಗಿಲ್ಲಿ ಕ್ಯಾಪ್ಟನ್ ಆಗ್ಲಿ, ನೋಡಿ ಹೆಂಗಿರ್ತದೆ ಆಟ ಅಂತ.
ಚೈತ್ರ ಅವ್ರು ಬಂದಿದಾರಲ್ಲ, ಅವ್ರು ಹೇಳ್ತಾರೆ ನನಗೆ ಬುದ್ಧಿ ಇಲ್ಲ ಅಂತ ಹೇಳ್ಬಿಟ್ಟು ಮನೆ ಮಂದಿ ಹೇಳ್ಬೇಕು ಅಂತ ಹೇಳ್ತಾರೆ.
ಹೌದು, ಯಾರ್ಗೆ?
ಚೈತ್ರ ಅವ್ರಿಗೆ ಮನೆ ಮಂದಿ ಎಲ್ಲ ಬಂದು ಹೇಳ್ಬೇಕಂತೆ, ನನಗ್ ಬುದ್ಧಿ ಇಲ್ಲ, ನನಗ್ ಬುದ್ಧಿ ಇಲ್ಲ ಅಂತ ಹೇಳ್ಬೇಕಂತೆ.
ಹಾ
ಬಟ್ ಅಶ್ವಿನಿ ಮೇಡಮ್ ಹೇಳಿಲ್ಲ.
ಹೌದು, ಅಶ್ವಿನಿ ಮೇಡಮ್ ಹೇಳಿದ್ರಲ್ಲ, ನಾವ್ ಯಾರಿಗೂ ಏನು ಹೇಳ್ಬೇಕಾಗಿಲ್ಲ ಅಂತ.
ಹಾ, ಹೌದೌದು.
ಅದ್ ಅವ್ರವ್ರ ಅರ್ಥ ಮಾಡ್ಕೊಬಿಟ್ರೆ ಸರ್, ನಮ್ಗೇನೋ ಚೆನ್ನಾಗ್ ಆಡ್ತಾವ್ರೆ ಅಷ್ಟೇ.
ಗಿಲ್ಲಿ ಬಿಟ್ರೆ ಯಾರು ಬಿಗ್ ಬಾಸ್ ಗೆಲ್ಬೇಕು?
ಗಿಲ್ಲಿ ಬಿಟ್ರೆ ಯಾರಿದೆ ಸರ್? ಗಿಲ್ಲಿ ಬಿಟ್ರೆ ರಘುಣ ನಮ್ಗೆ ತುಂಬಾ ಇಷ್ಟ ಆಯ್ತು.
5 ಜನ ಲಾಸ್ಟ್ ಟಾಪ್ 5 ಕಂಟೆಸ್ಟೆಂಟ್ ಯಾರು ಇರ್ತಾರೆ ನಿಮ್ ಪ್ರಕಾರ
ಲಾಸ್ಟ್ ಅಲ್ಲ,
5 ಜನ ಯಾರು ಇರ್ತಾರೆ ಲಾಸ್ಟಿಗೆ?
ಕೊನೆಗೆ?
ಅದೇ ನಾನು ಹೇಳಿದ್ನಲ್ಲ, ರಘುವಣ್ಣ, ಗಿಲ್ಲಿ, ಕಾವ್ಯ, ಅಶ್ವಿನಿ ಮೇಡಮು, ರಕ್ಷಿತಾ, 5 ಜನ ಫಿಕ್ಸು.
5 ಜನ ಫಿಕ್ಸು.
ಅಶ್ವಿನಿ ಮೇಡಮ್ಗೂ ಗಿಲ್ಲಿಗೂ ಲಾಸ್ಟ್ ಅಲ್ಲಿ ಫೈನಲ್ ಬರ್ತದೆ ಅಂತ ನಾನು ಅನ್ಕೊಂಡಿದ್ದೀನಿ.
ಬಟ್ ಅಲ್ಲ, ಕಿಚನ್ ಎಡಕ್ಕೆ ಬಲಕ್ಕೆ ಅಶ್ವಿನಿ ಮೇಡಮ್ ಗಿಲ್ಲಿ ಇರ್ತಾರೆ.
Okay sir,
ಪಕ್ಕ ಬರ್ತಾರೆ ಅಂತ ನನ್ಗೆ.
ಹಾ,
ಅವ್ರು ಇದ್ದೇ ಇರ್ತಾರೆ, ಅವ್ರಿಗೆ ಲಾಸ್ಟ್ ಅಂತೀವಿ.
ಅಕಸ್ಮಾತ್ ಅಶ್ವಿನಿ ಮೇಡಮ್ ಕೈ ಎತ್ಬಿಟ್ರೆ, ಅಲ್ಲ ಅಶ್ವಿನಿ ಮೇಡಮ್ನ ಕೈ ಸುದೀಪ್ ಅವ್ರು ಎತ್ಬಿಟ್ರೆ, ಫಸ್ಟ್ ಬಂದ್ಬಿಟ್ರೆ,
ರಕ್ಷಿತಾ ಬರ್ತಾಳೆ ಸರ್. ಅದು ಅದು ಏನು ನಮ್ಗೆ ಅದ್ರ ಬಗ್ಗೆ ಹೇಳಕ್ ಆಗೋದಿಲ್ಲ. ಯಾಕೆ ಅಂತಂದ್ರೆ ಗಿಲ್ಲಿಗಿಂತ ಅವ್ರು ಅಷ್ಟು ಇದಿಲ್ಲ, ಒಟ್ಟಲ್ಲಿ ಗಿಲ್ಲಿನೇ ಬರ್ಬೇಕು ಅಂತ ನಮ್ಮ ಆಸೆ.
ಹಾ, ಅಲ್ಲ ಅಕಸ್ಮಾತ್ ಏನಾದ್ರು ಎತ್ಬಿಟ್ರೆ ಮೋಸ ಆಗತ್ತಾ? ಮೋಸ ಆಯ್ತಾ ಏನಂತ?
ಅದು ಗೊತ್ತಿಲ್ಲ ಸರ್ ನಮ್ಗೆ. ಆಟ ಆಟ ಅಷ್ಟೇ.
ಓಕೆ.
ಅದು ಜನ ತೀರ್ಮಾನ ಮಾಡ್ತಾರೆ, ಚಾನಲ್ ತೀರ್ಮಾನ ಮಾಡ್ತಾರೆ, ನಮ್ಮ ಬಾಸು ಅವರು ಸುದೀಪ್ ಅಣ್ಣ ತೀರ್ಮಾನ ಮಾಡ್ತಾರೆ ಅದು.
okay, thank.